5ನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ವಿಷಯ ಪ್ರಥಮ ಭಾಷೆ ಕನ್ನಡ. ಇದು SA2 exam ಮಾರ್ಚ್ನಲ್ಲಿ ನಡೆಯುವಂತಹ 2024ರ ಪತ್ರಿಕೆ. ಇದು ಸಮಯ 2 ಗಂಟೆ 40 ಅಂಕಗಳಿಗೆ ಒಳಗೊಂಡಂತಹ ಪೇಪರು. ಇಲ್ಲಿ ನಿಮ್ಮ ವಿದ್ಯಾರ್ಥಿ ಹೆಸರನ್ನು ಹಾಕ್ತೀರಾ, STS number, ವಿದ್ಯಾರ್ಥಿ ಸಹಿ, ನಿಮ್ಮ ಶಾಲೆಯ ಡೈಸ್ ಕೋಡು, ಶಾಲೆಯ ಹೆಸರು, ಕ್ಲಸ್ಟರ್, ಬ್ಲಾಕ್, ಜಿಲ್ಲೆ ಇವೆಲ್ಲವುಗಳನ್ನು ಹಾಕಂದಾಗ ಇಲ್ಲಿ ಕೊಠಡಿ ಮೇಲ್ವಿಚಾರಕರ ಸಹಿಯನ್ನು ಹಾಕ್ತಾರೆ. ಇದೆಲ್ಲ ನಿಮಗೆ ಗೊತ್ತಿರ್ತೈತೆ, ಶಿಕ್ಷಕರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಆದರೆ ನಾವು ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನು ನೋಡೋಣ. 1ರಿಂದ 10ರವರೆಗೂ ನಮಗೆ ಬಹು ಆಯ್ಕೆಯ ಕ್ರಮಗಳನ್ನು ಒಳಗೊಂಡಿರುವಂತಹ ಇರ್ತವೆ. ಫಸ್ಟ್ನೇ ಕ್ವಶನ್ ನೋಡೋದಾದರೆ, ಹಿರಿಯರನ್ನು ಗೌರವದಿಂದ ಕಾಣಬೇಕು. ಅಡಿಗೆರೆ ಎಳೆದ ಪದವು ಸೂಚಿಸುವಂತಹ ವಿಭಕ್ತಿ ಪ್ರತ್ಯಯ ಕೇಳಿದ್ದಾನೆ. ಅದು ಹಿರಿಯರನ್ನು ಅಂತಿರೋದ್ರಿಂದ ಅನ್ನು ಆನ್ಸರ್ ಬಿ ಅಂತೇಳಿ ನಾವು ಇದು ಉತ್ತರದೊಳಗೆ ಬರಿಬೇಕು. ನೆಕ್ಸ್ಟು, ಈ ಹಣ್ಣಿನ ಅದ್ಭುತ ರುಚಿಯು ಹಾಪೂಸ್ ಮಾವಿನ ಹಣ್ಣಿನ ರುಚಿನಿಗಿಂತ ಮೇಲು. ಈ ವಾಕ್ಯದ ಕೊನೆಯಲ್ಲಿ ಬಳಸಬಹುದಂತಹ ಸೂಕ್ತ ಲೇಖನ ಚಿಹ್ನೆ ಅಂತ ಹೇಳಿದರೆ ನಾವು ಉದ್ಧರಣ ಚಿಹ್ನೆಯನ್ನು ಬಳಸಬೇಕು. ಬಿ, ಇಲ್ಲಿ ನೀವು ಬಿ ಅಂತ ಬರೆದು ಇಲ್ಲಿ ಬಿಯನ್ನು ಬರಿಬೇಕು ನೀವು. ಇಲ್ಲಿ ಆಪೋಸ್ ಮೇಲೆ ನಾವು ಉದ್ಧರಣ ಚಿಹ್ನೆಯನ್ನು ನಾವು ಹಾಕ್ತೀವಿ. ಗುರುಗಳ ಆಶೀರ್ವಾದದಿಂದ ನಾನು ಸುಶಿಕ್ಷಿತನಾದೆ. ಈ ವಾಕ್ಯದಲ್ಲಿ ಆಶೀರ್ವಾದ ಪದವನ್ನು ಸೂಚಿಸುವಂತಹ ಅರ್ಥ ಯಾವುದು ಅಂದರೆ ಆನ್ಸರ್ ಬಿ ಹಾರೈಕೆ. ಇಲ್ಲಿ ನೀವು ಉತ್ತರದ ಬಾಕ್ಸಲ್ಲಿ ಬಿ ಅನ್ನು ಹಾಕಿ ಇಲ್ಲಿ ನೀವು ಹಾರೈಕೆ ಅಂತ ಬರೀಬೇಕು. ನೆಕ್ಸ್ಟ್ ನೋಡೋದಾದರೆ, ತಪ್ಪು ಮಾಡಿದವರನ್ನು ದಂಡದಿಂದ ಶಿಕ್ಷಿಸಿ ದಂಡ ಹಾಕುವುದು ಸಂಪ್ರದಾಯವಾಗಿತ್ತು. ಈ ವಾಕ್ಯದಲ್ಲಿ ದಂಡ ಪದವು ಸೂಚಿಸುವಂತಹ ನಾನಾರ್ಥಗಳು ಅಂದರೆ ದಂಡ ಮತ್ತು ಇಲ್ಲಿ ದಂಡ, ಇಲ್ಲಿ ದಂಡದಿಂದ ಶಿಕ್ಷಿಸಿ ದಂಡ ಹಾಕುವುದು ಅಂದರೆ ದಂಡ ಅಂದರೆ ಕೋಲು, ದಂಡ ಹಾಕುವುದು ಅಂತಂದರೆ ಶಿಕ್ಷೆ. ಹಾಗಾಗಿ ಕೋಲು ಶಿಕ್ಷೆ ಬರ್ತತೆ. ಆನ್ಸರ್ ಎ ಅಂತ ಬರೆದು ಇಲ್ಲಿ ಕೋಲು ಮತ್ತು ಶಿಕ್ಷೆ ಅಂತೇಳಿ ನೀವು ಬರೀಬೇಕಾಗತ್ತೆ, ದುಂಡಕ್ಕೆ ಬರಿಬೇಕಾಗತ್ತೆ. ರಾಯಣ್ಣನ ಸಹಚರರು ಗೇರಿಲಾ ಯುದ್ಧತಂತ್ರವನ್ನು ಅಭ್ಯಾಸ ಮಾಡಿದರು. ಅಡಿಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ ಅಭ್ಯಾಸ ಅಂದರೆ ದುರಭ್ಯಾಸ. ಆನ್ಸರ್ ಎ ಅಂತ ಬರೆದು ಇಲ್ಲಿಗೆ ನೀವು ದುರಭ್ಯಾಸ ಅಂತ ಬರಿಬೇಕು. ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕೋಪಗೊಂಡು ಯುದ್ಧ ಸಾರಿದಳು. ಕೋಪಗೊಂಡು ಎಂಬ ಪದ ಎಂಬುದು ಇದಕ್ಕೆ ಉದಾಹರಣೆ. ಇದು ಆದೇಶ ಸಂಧಿ. ಕೋಪ ಪ್ಲಸ್ ಗೊಂಡು ಅಂತಿದೆಯಲ್ಲ, ಕೋಪ ಪ್ಲಸ್ ಕೊಂಡು, ಹಾಗಾಗಿ ಕೋಪಗೊಂಡು ಅಂತ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಮುಳ್ಳನ್ನು ತುಳಿದ ಮಗ ಹಕ್ಕ ಎಲ್ಲಿರುವೆ ಎಂದು ಕೋಪಗೊಂಡು ಮೇಲೇರುತ್ತಾ ಬಂದಿತು. ಅಡಿಗೆರಿ ಎಳೆದಂತಹ ಪದ ಇದು ಒಂದು ಅವ್ಯಯ ಪದ, ಅಕ್ಕ ಎಲ್ಲಿರುವೆ ಅಂತಕ್ಕಂಥದ್ದು. ಇಲ್ಲಿ ಆನ್ಸರ್ ಸಿ ಅನ್ನು ಹಾಕಿ ಇದನ್ನು ನೀವು ಇಲ್ಲಿಗೆ ಬರೀಬೇಕು. ವೇದಮೂರ್ತಿಯು ನದಿಯಲ್ಲಿ ಈಜಿ ಮಗುವನ್ನು ರಕ್ಷಿಸಿದನು. ಈ ವಾಕ್ಯದಲ್ಲಿರುವಂತಹ ಕ್ರಿಯಾಪದ ಈಜಿ. ಆನ್ಸರ್ ಸಿ ಅಂತ ಹಾಕಿ ಇಲ್ಲಿ ಈಜಿ ಅಂತ ನೀವು ಬರಿಬೇಕು. ನಮ್ಮ ಊರಿನಲ್ಲಿ ಜಾತ್ರೆ ನಡೆಯಿತು. ಇದನ್ನು ನಾವು ಭವಿಷ್ಯತ್ ಕಾಲಕ್ಕೆ ಹೇಳಬೇಕು. ನಮ್ಮ ಊರಿನಲ್ಲಿ ಜಾತ್ರೆ ನಡೆಯುವುದು. ಆನ್ಸರ್ ಬಿ ಇಲ್ಲಿಗೆ ನೀವು ಉತ್ತರವನ್ನು ಬರಿಬೇಕು. ಮಾದರಿಯಂತೆ ಬರೆ. ಕುಣಿವಳು ಈ ಪದದ ಧಾತುವಿನ ರೂಪ ಕುಣಿ. ಬಂದನು ಈ ಪದದ ಧಾತು ರೂಪ ಬಂದನು ಬಂದ. Answer B. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಂತ್ರಿ ಈ ಅಸಭ್ಯ ಪಕ್ಷಿಯನ್ನು ರಾಜ ಶಾಲೆಗೆ ಸೇರಿಸತಕ್ಕದ್ದು, ರಾಜಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಮೇಲಿನ ಸಾಲುಗಳಲ್ಲಿ ಯಾವ ಪಕ್ಷಿಗೆ ಶಿಕ್ಷಣ ಕೊಡಿಸಬೇಕೆಂದು ಹೇಳಲಾಗಿದೆ? ಅಂದರೆ ಈ ಒಂದು ಪಾರಿವಾಳ ಪಕ್ಷಿಗೆ ಶಿಕ್ಷಣವನ್ನು ಕೊಡಿಸಬೇಕು ಅಂತೇಳಿ ಹೇಳಲಾಗಿದೆ. ಇಲ್ಲಿ ನೀವು ಪಾರಿವಾಳ ಪಕ್ಷಿಗೆ ಶಿಕ್ಷಣವನ್ನು ಕೊಡಿಸಬೇಕು ಅಂತೇಳಿ ಬರಿಬೇಕು. ತ್ರೇತಾಯುಗದಲ್ಲಿ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ ಕಂಡಾಗ ಈ ಮೇಲಿನ ಸಾಲುಗಳನ್ನು ಗಮನಿಸಿದಾಗ ತ್ರೇತಾಯುಗದಲ್ಲಿ ಯಾರ್ಯಾರು ಜೀವಿಸಿದ್ರು ಅಂತಂದರೆ, ತ್ರೇತಾಯುಗ ಅಂದರೆ ರಾಮ ಅಂತ ಬಂದರೆ, ಶ್ರೀರಾಮ ಅಂತ ಬಂದರೆ ಅಲ್ಲಿ ಸೀತೆ ಮಾತೆ ಇರ್ತಾಳೆ, ಅಲ್ಲಿ ಲಕ್ಷ್ಮಣ ಇರ್ತಾನೆ, ಭರತ, ಇವರೆಲ್ಲರೂ ಕೂಡ ಇರ್ತಾರೆ. ನೀವು ಯಾವುದಾದ್ರೂ 3-4 ಹೆಸರನ್ನ ಬರೆದ್ರೆ ಸಾಕು.
ಹೀನ ಗುಣಗಳ ಹಿಂಗದೆ ಗಂಗೆಯ ಸ್ನಾನವ ಮಾಡರೇನು ಫಲ ಎಂಬುದರ ಅರ್ಥ. ಅಂದರೆ ನಮ್ಮಲ್ಲಿ ಕೆಟ್ಟ ಗುಣಗಳಿದ್ದು ನಾವು ಗಂಗೆಯಲ್ಲಿ ಸ್ನಾನ ಮಾಡಿದರೆ ನಮಗೇನು ಫಲ ಸಿಗುತ್ತೆ ಅನ್ನೋದನ್ನು ನೀವು ಆಡು ಭಾಷೆಯಲ್ಲಿ ಬರೀಬೇಕು. ಯುದ್ಧದಿ ಆಂಗ್ಲನರೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ. ಈ ಸಾಲಿನಲ್ಲಿ ಚೆನ್ನಮ್ಮ ಯುದ್ಧದಲ್ಲಿ ಎದುರಿಸಿದ್ದು ಯಾರನ್ನು ಅಂತಕ್ಕಂಥದ್ದು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ನೋಡಿ ಬರೀಬೇಕು. ಇಲ್ಲಿ 2-3 ವಾಕ್ಯದಲ್ಲಿ ಉತ್ತರಿಸಿ. ಇದು ಹುಂಚೆ ಮರ ಪದ್ಯದಿಂದ ಪಾಠದಿಂದ ಬಂದಿರುವಂಥದ್ದು. ಇದನ್ನು ನೀವು ಅಲ್ಲಿ ಉತ್ತರವನ್ನು ನೋಡಿ ಪ್ರಾಕ್ಟೀಸ್ ಮಾಡಬೇಕು. ಇದು ಮಲ್ಲಜ್ಜಿ ಮಳಿಗೆಯಿಂದ ಬಂದಿರುವಂತಹ ಮಾತು. ಇದನ್ನು ನಿಮ್ಮದೇ ಆದ ಮಾತಲ್ಲಿ ಬರೀಬೇಕು. ಅಂದರೆ ಮಲ್ಲಜ್ಜಿ ಇದನ್ನು ಲೈನನ್ನು ಓದ್ಕೊಂಡು ಇದನ್ನು ನಿಮ್ಮದೇ ಆದ ಮಾತಲ್ಲಿ ಮಲ್ಲಜ್ಜಿ ಜನತಾ ನ್ಯಾಯಾಲಯದ ಬಗ್ಗೆ ನಿಮ್ಮ ಮಾತುಗಳಲ್ಲಿ ಬರೀಬೇಕು. ನೆಕ್ಸ್ಟು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇಹೂರು ಗ್ರಾಮದ ಸರ್ ಗುರುನಾಥ್ ರಾವ್ ಏನಿದ್ದಾರೆ, ಇವರು ಮೇಲಿನ ಗದ್ಯವನ್ನು ಗಮನಿಸಿ ಗೋಪಾಲರಾವ್ ಎಲ್ಲಿ ಯಾವಾಗ ಜನಿಸಿದರು ಎಂಬುದನ್ನು ತಿಳಿಸಿ. ಅಂದರೆ ಗೋಪಾಲರಾವ್ ಅವರು ಎಲ್ಲಿ ಜನಿಸಿದರು ಅಂತಂತಂದರೆ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದಲ್ಲಿ ಅಂತೇಳಿ ಇಲ್ಲಿಗೆ ಫಸ್ಟ್ ಬರೀಬೇಕು. ಸೆಕೆಂಡ್ ಲೈನ್ ಯಾವಾಗ ಜನಿಸಿದರು ಅಂತಂದರೆ ಇವರು ಗೋಪಾಲರಾವ್ ಅವರು 11/8/1916ರಂದು ಜನಿಸಿದರು ಅಂತೇಳಿ ಇಲ್ಲಿರೋ ವಾಕ್ಯವನ್ನೇ ನೋಡಿ ನೀವು ಇಲ್ಲಿ ಬರೆಯುವಂಥದ್ದು. ಇಲ್ಲಿ ಸಂಗೊಳ್ಳಿ ರಾಯಣ್ಣು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಸೆರೆ ಹಿಡಿಯಲು ತಿಣುಕಾಡಿದರೂ ಚಳ್ಳೆ ಹಣ್ಣು ತಿನ್ನಿಸಿ ನುಣುಚಿಕೊಳ್ಳುವುದರಲ್ಲಿ ನಿಪುಣನಾಗಿದ್ದ. ಚಳ್ಳೆ ಹಣ್ಣು ತಿನ್ನಿಸಿ ಅಂತಂದರೆ ಈ ಪದದ ವಿಶೇಷವನ್ನು ಬರೀಬೇಕು. ಚಳ್ಳೆ ಹಣ್ಣು ಅಂತಂದರೆ ಅವರಿಗೆ ಕೈ ಸಿಗದಂತೆ ಕ್ಷಣ ಮಾತ್ರದಲ್ಲಿ ತಪ್ಪಿಸ್ಕೊಳ್ಳುವಂತಹ ವಿದ್ಯೆ, ಮತ್ತು ಅವರಿಗೆ ಕಣ್ಣಂಚಿನಲ್ಲೇ ಮರೆ ಹೋಗುವಂಥದ್ದಂಥದ್ದನ್ನು ನಾವು ಚಳ್ಳೆ ಹಣ್ಣು ತಿನ್ನಿಸಿ ಅಂತ ಕರಿತೀವಿ. ಅಂದರೆ ಅವರಿಗೆ ಬಾಯಿಯಲ್ಲಿ ಯಾವುದೇ ನಾವು ಕೈಗೆ ಸಿಗದಂತೆ ಓಡುವುದನ್ನು ನಾವು ಚಳ್ಳೆ ಹಣ್ಣು ತಿನ್ನಿಸುವಂತ ಕರಿತೀವಿ. 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಹೂಗಳು ಎಂದರೆ ಎಲ್ಲರಿಗೂ ಇಷ್ಟ. ನೀನು ನೋಡಿರುವಂತಹ ವಿವಿಧ ಹೂಗಳನ್ನು ಕುರಿತು 5 ಸಾಲುಗಳಲ್ಲಿ ಬರಿ ಅಂತೇಳಿ. ಅಂತಂದರೆ ನೀವು ಚೆಂಡಿ ಹೂವನ್ನು ಆಯ್ಕೆ ಮಾಡ್ಕೋಬೋದು, ಮಲ್ಲಿಗೆ ಹೂವು, ಕನಕಾಂಬರ ಹೂವು, ಕಮಲದ ಹೂವು, ದಾಸವಾಳದ ಹೂವು, ನಿಮ್ಮ ಹತ್ತಿರದಿರುವಂತಹ ಹೂಗಳನ್ನು ಆರಿಸಿಕೊಂಡು ಅದರ ಬಗ್ಗೆ 4 ಸೈನ್, ಅದರ ವಾಸನೆ ಘಮ ಘಮ ಎನ್ನುತ್ತದೆ. ಕನಕಾಂಬರ ಇದು ಎಲ್ಲಿದ್ದರೂ ನಾವು ಈ ರೀತಿ ನೀವು 1, 2, 3 ವಾಕ್ಯದಲ್ಲಿ ಬರಿಬೋದು. ಇದರ ಪದ ಯಾವ ಕಾಡಲ್ಲಿ ಜೇನುಂಡು ಬೆಳೆದಿದ್ದ ಈ ಒಂದು ಜಾಂಬುವಂತ ಏನು ಇದಿದೆ ಪದ್ಯ ಭಾಗದ ಅರ್ಥವನ್ನು ನೀವು ಎಲ್ಲಿ ಮಾಡಬೇಕು, ಇಲ್ಲಿ ಬರಿಬೇಕು.
ನೆಕ್ಸ್ಟ್, ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ಬೆಳಗಿನ ಜಾವವನ್ನು ಕುರಿತು ನಿಮ್ಮದೇ ಆದ ಅನುಭವವನ್ನು 4 ಸ್ಥಳಗಳಲ್ಲಿ ಬರೆ. ಅಂತಂದರೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಬೆಳಕು ಕಾಣುತ್ತೆ, ಪ್ರಕಾಶಮಾನವಾಗಿ ಸೂರ್ಯನ ಬೆಳಕು ಕಾಣುತ್ತದೆ, ಪಕ್ಷಿಗಳು ಹಿಂಚಾರ ಕೇಳುತ್ತದೆ ಮತ್ತು ಹುಲ್ಲಿನಲ್ಲಿ ಇಬ್ಬನಿ ಕರಗುತ್ತಿರುವುದನ್ನು ಕಾಣುತ್ತದೆ. ಅದು ಎಷ್ಟೊಂದು ಮನಮೋಹಕ, ನೋಡಲು ಎಷ್ಟೊಂದು ಸುಂದರ ಅಂತೇಳಿ ನೀವು ಆರಾಮಾಗಿ ಬರಿಬೋದು. ನಿಮ್ಮ ಶಾಲಾ ಪ್ರವಾಸಕ್ಕೆ 600 ಹಣ ಕೋರಿ ನಿಮ್ಮ ತಂದೆಗೆ ಪತ್ರವನ್ನು ಬರೀರಿ ಅಂತಂದರೆ ನೀವು ಇಲ್ಲಿ ಫಸ್ಟು ಗೇಯನ್ನು ಹಾಕ್ರಿ. ಇಲ್ಲಿ ನಿಮ್ಮ ತಂದೆಯ ಹೆಸರನ್ನು ಹಾಕಿ ಊರ ಹೆಸರನ್ನು ಹಾಕಬೇಕು. ಆಮೇಲೆ ವಿಷಯವನ್ನು ಹಾಕಬೇಕು, ನನ್ನ ಪ್ರವಾಸಕ್ಕೆ 600 ರೂವನ್ನು ಕೋರಿ ಅಂಥೇಳಿ. ಆಮೇಲೆ ಇಲ್ಲಿ ನೀವು ತೀರ್ಥರೂಪವನ್ನು ಹಾಕಬೇಕು, ತೀರ್ಥರೂಪ ತಂದೆಯವರಿಗೆ ಅಂತ ಬರೀಬೇಕು. ಈ ಪದ ಇತ್ತು ಅಂದರೆ ನಿಮಗೆ ಒಂದು ಅಂಕ ಸಿಕ್ತು ಅಂತ. ತೀರ್ಥರೂಪ ತಂದೆಯವರು ಅಂತ ನಾವಿಲ್ಲಿ ಬಳಸಬೇಕು. ಇಲ್ಲಿ ವಿಷಯವನ್ನು ಹಾಕ್ತೀವಿ. ವಿಷಯ ಅದನ್ನು ಸ್ಟಾರ್ಟ್ ಮಾಡ್ಕೊತ ಹೋಗ್ಬೇಕು. ನಾನು ಬೇಲೂರು ಹಳೆಬೀಡು ಪ್ರವಾಸ ಹೊರಟಿದ್ದಾರೆ ನಮ್ಮ ಶಾಲೆಯಿಂದ, ಅದಕ್ಕಾಗಿ ನನಗೆ 600 ರೂಪಾಯಿಯನ್ನು ತಂದೆಯವರು ತೀರ್ಥರೂಪ ತಂದೆಯವರಾದಂತಹ ತಮ್ಮ ಆಶೀರ್ವಾದದೊಂದಿಗೆ ನನಗೆ ಕಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಅಂತೇಳಿ ಬರೆದು ತೀರ್ಥರೂಪ ತಂದೆಯವರಿಗೆ ಸಾಷ್ಟಾಂಗ ನಮಸ್ಕಾರಗಳು, ಇಂಥ ಹೆಸರು ಅಂತ ಬರೆದ್ರೆ ನಿಮಗೆ ಅಂಕಗಳು ಸಿಗುವಂಥದ್ದು. ನೆಕ್ಸ್ಟು ಕೃತಿಕಾರರ ಪರಿಚಯ ಅಂಥೇಳಿ ಈ ಮೇಲಿನ ಗದ್ಯವನ್ನು ಓದ್ಕೊಂಡು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಬೇಂದ್ರೆ ಅವರು ಎಲ್ಲಿ ಯಾವಾಗ ಜನಿಸಿದರು, ಬೇಂದ್ರೆ ಅವರಿಗೆ ದೊರೆತ ಪ್ರಶಸ್ತಿಗಳು ಯಾವ್ಯಾವು, ಇದು 4 ಅಂಕಕ್ಕೆ ಇರುವಂಥದ್ದು. ಇಷ್ಟು ಇದು ಪತ್ರಿಕೆ. ಒಟ್ಟು ನಮಗೆ 23 ಕ್ವಶನ್ಗಳಿರ್ತವೆ. ಇಲ್ಲಿ ನಿಮ್ಮ 4 ಅಂಕವನ್ನು ಸುಲಭವಾಗಿ ಗಳಿಸ್ಬೋದು. ಬೇಂದ್ರೆ ಅವರು ಎಲ್ಲಿ ಜನಿಸಿದರು, ಎಲ್ಲಿ ಅಂತಂದರೆ ಬೇಂದ್ರೆ ಅವರು ಧಾರವಾಡದ ಸಾಧನಕೇರಿಯಲ್ಲಿ ಜನಿಸಿದವರು. ಯಾವಾಗ ಜನಿಸಿದವರು? ಕ್ರಿಸ್ತಶಕ 1896ರಲ್ಲಿ ಜನಿಸಿದವರು. ಅವರಿಗೆ ದೊರೆತ ಪ್ರಶಸ್ತಿಗಳು ಯಾವ್ಯಾವು ಇಲ್ಲಿದೆ ನೋಡ್ರಿ. ಇವರಿಗೆ 4 ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ, ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇಷ್ಟನ್ನು ಬರೋ ನಿಮಗೆ 4 ಅಂಕ ಸಿಗುವಂಥದ್ದು. ಇಷ್ಟು ಕನ್ನಡ ಪತ್ರಿಕೆ ಆಗಿರ್ತೈತೆ ಅಂತ ಹೇಳ್ತಾ thank you for watching video.